Hi, hello, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಾವಿವಾಗ ಧರ್ಮಸ್ಥಳದಲ್ಲಿದ್ದೀವಿ. ಧರ್ಮಸ್ಥಳದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಏನಪ್ಪ ಅದು ಅಂದರೆ, ನಮ್ಮದು ಸ್ವಲ್ಪ ಒಂದು ಬ್ಯಾಗ್ ಕಳ್ತನ ಆಯಿತು. ಸೊ ನಮ್ಮ ಮಿಸ್ಟೇಕೇನೆ ಅದು, ಬೇರೆಯವ್ರ ಮೇಲೆ ಬ್ಲೇಮ್ ಮಾಡೋ ಹಾಗಿಲ್ಲ. ಯಾಕೆ ಅಂದರೆ ರೂಮ್ ನಾವು ಸಾಟರ್ಡೆ ಸಂಡೇ ವೀಕೆಂಡಲ್ಲಲ್ವ ಹೋಗಿದ್ದು. ಸೊ ಫುಲ್ಲು ಧರ್ಮಸ್ಥಳದಲ್ಲಿ ತುಂಬ ರಶ್ ಇತ್ತು, ಹಾಗೆ ರೂಮ್ಸ್ಗಳು ಸಿಗ್ತಾ ಇರಲಿಲ್ಲ. ಸೊ ನಮ್ಮ ಹಸ್ಬೆಂಡ್ ಏನು ಮಾಡಿದ್ರು, ಒಂತ ಕುತ್ಕೊಂಡಿರಿ, ನಾನು ರೂಮ್ಸ್ ಹುಡ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗಿದ್ರು. ನಾವು ಒಂದು ಕಡೆ ಕುತ್ಕೊಂಡಿದ್ವಿ. ಸೊ ನಮ್ಮ ಹಸ್ಬೆಂಡ್ ಮತ್ತೆ ಕಾಲ್ ಮಾಡಿಬಿಟ್ಟು, ರೂಮ್ ಸಿಕ್ಕಿದೆ, ಬೇಗ ಬಾ. ಸೊ ಫ್ಯಾಮಿಲಿನ ಕೇಳ್ತಾರಲ್ವ, ಕೀ ಕೊಡೋಕ್ಕಿಂತ ಮುಂಚೆ ಯಾರ್ಯಾರು ಬಂದಿದ್ದೀರಾ ಅಂತ ಕೇಳ್ತಾರೆ. ಸೊ ಫ್ಯಾಮಿಲಿ ಕೇಳ್ತಾ ಇದ್ದಾರೆ, ಬೇಗ ಬನ್ನಿ ಅಂತ ಹೇಳಿದ್ರು. ನಾನೇನು ಮಾಡಿದೆ, ಸರಿ ಸರಿ ಬೇಗ ಬನ್ನಿ ಬನ್ನಿ ಅನ್ನಿ ಅಂದ್ಬಿಟ್ಟು ಎರಡು ಬ್ಯಾಗ್ ತೊಗೊಂಡು ಬಂದು ಕುತ್ಕೊಬಿಟ್ಟೆ. ಸೊ ನಮ್ಮಮ್ಮ ಏನು ಮಾಡಿದ್ರು, ಮಕ್ಕಳನ್ನ ಎತ್ಕೊಂಡಿದ್ರಲ್ವ, ಸೊ ಒಂದು ಬ್ಯಾಗ್ನ ಕಡೆ ಗಮನ ಹೋಗಲಿಲ್ಲ. ಆಮೇಲೆ ಎಲ್ಲ ಬಂದು ರೂಮ್ಗೆ ಕುತ್ಕೊಂಡಾದ್ಮೇಲೆ ಬ್ಯಾಗ್ ನೆನಪಾಯಿತು. ಬ್ಯಾಗ್ ಎಲ್ಲಿ ಅಂತ ನೋಡ್ತಾ ಇದ್ದರೆ ಬ್ಯಾಗ್ ಮಿಸ್ಸಿಂಗು. ಸೊ ಮತ್ತೆ ನಾನು ನಮ್ಮ ಹಸ್ಬೆಂಡ್ ಹೋಗಿ ಹುಡುಕೊ ಬರೋಣ ಅಂತ ಹೇಳಿಬಿಟ್ಟು ಹುಡುಕೊಂಡು ಬರೋಕ್ಕೆ ಅಂತ ಹೋಗಿದ್ವಿ. ಬಟ್ ಅಲ್ಲಿ ಸಿಗಲಿಲ್ಲ ಬ್ಯಾಗು. ಬಟ್ ಏನೂ ಮಾಡೋಕ್ಕಾಗಲ್ಲ, ಏನು ಜಾಸ್ತಿ ಏನು ಅಮೌಂಟ್ ಎಲ್ಲ ಏನೂ ಇಲ್ಲ. ಜಸ್ಟ್ ಪಾಪು ಜರ್ಕಿನು ಮತ್ತು ನನ್ನ ಸ್ವೆಟರು ಮತ್ತು ನಮ್ಮಪ್ಪ ಸ್ವೆಟರು ಒಂದು ಬ್ಯಾಗಲ್ಲಿ ಇಟ್ಟಿದ್ವಿ. ಸೊ ಅದು ಮಿಸ್ ಆಯಿತು. ಸೊ ಸುಸ್ತಾಯಿತು, ಹುಡುಕಿ ಹುಡುಕಿ ಸುಸ್ತಾಯಿತು. ಸರಿ ಅಂತ ಹೇಳ್ಬಿಟ್ಟು ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಇಲ್ಲಿ ಜ್ಯೂಸ್ ಶಾಪ್ ಇತ್ತು. ಸೊ ಬಂದು ಜ್ಯೂಸ್ ಕುಡಿತಾ ಇದ್ವಿ. ಹಾಗೆ ನನ್ನ ಪಾಪಗೂ ಸಹ ಮುಡಿ ಕೊಡಿಸ್ಕೊಂಡು ಬಂದಿದ್ದೀವಿ. ನೋಡಿ, ನನ್ನ ಮಗಳು ಕುಡಿತಾ ಇದ್ದಾಳೆ ಸ್ಟ್ರಾಲಿ. ಚೆನ್ನಾಗಿಲ್ಲ ಅಂತ ಇದ್ಲು. ಹಾಗಾದ್ರೂ ಅವರಪ್ಪ ಕುಡಿ, ಏನೂ ಆಗಲ್ಲ ಕುಡಿ ಅಂತ ಇದ್ರು. ಅವಳು ಬೇಡ ಬೇಡ ಅಂತಲೇ ಇದ್ಲು. ಬಟ್ ತುಂಬ ರಶ್ ಇದೆ, ವೀಕೆಂಡ್ ಅಲ್ವಾ, ತುಂಬ ರಶ್ ಇದೆ. ಸೊ ಆನ್ಲೈನಲ್ಲಿ ಬುಕ್ಕಿಂಗ್ಸ್ ಎಲ್ಲ ರೂಮ್ಸ್ ಎಲ್ಲ ಸಿಗುತ್ತಂತೆ, ನಾವು ಬುಕ್ ಮಾಡ್ಕೊಬರ್ಬೇಕಾಗಿತ್ತು. ಬಟ್ ರೂಮ್ಸು ಸಿಗೋ ಸ್ವಲ್ಪ ಲೇಟ್ ಆಯಿತು. ಹುಡುಕಿ ಹುಡುಕಿ ಸಾಕಾಗೋಯ್ತು ನನಗಂತೂ.
ಸುಸ್ತಾಗೋಯ್ತು ಅದಕ್ಕೆ.
ವೀಕೆಂಡ್ ಅಲ್ವಾ, ಸೊ ವೀಕೆಂಡಲ್ಲಿ ಧರ್ಮಸ್ಥಳದಲ್ಲಿ ಸ್ವಲ್ಪ ರಶ್ ಇರುತ್ತೆ, ನೋಡ್ಕೊಂಡು ಬನ್ನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye bye, take care.